ನಮಸ್ತೆ ಗೆಳೆಯರೇ, welcome back to our YouTube channel. ಚುನಾವಣಾ ಫಲಿತಾಂಶ ಬೆನ್ನಲ್ಲೇ ಹೊರಬಿದ್ದ ಬೆನ್ನಲ್ಲೇ ಈಗ ವ್ಯಕ್ತಿಯೊಬ್ಬನು ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ಅದು ಏನಂತೀರಾ, ಬೆಟ್ಟಿಂಗ್ ಕಟ್ಟಿ ವ್ಯಕ್ತಿ ನಷ್ಟ ಹೋಗಿಬಿದ್ದು ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ಹೌದು, dksuresh ಅವರ ಮೇಲೆ ವ್ಯಕ್ತಿ ಬೆಟ್ಟಿಂಗ್ ಕಟ್ಟಿ ನಷ್ಟ ಅನುಭವಿಸಿ ಸಾವನ್ನಪ್ಪಿರೋ ಘಟನೆ ಒಂದು ನಡೆದಿದೆ. dksuresh ಅವರ ಪರ ಬೆಟ್ಟಿಂಗ್ ಕಟ್ಟಿ ವ್ಯಕ್ತಿ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾನೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ dksuresh ಅವರು ಕಣಕ್ಕಿಳಿದಿದ್ದರು. ಅವರ ಪರ ಬೆಟ್ಟಿಂಗ್ ಕಟ್ಟಿದ ವ್ಯಕ್ತಿಯೊಬ್ಬ ಇಂದು ಬಿಡದಿ ಲಾಡ್ಜ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. 4 ಲಾರಿಗಳ ಮಾಲೀಕರಾಗಿದ್ದಂತಹ ಬಿಡದಿಯ ಕೆಂಚನಕುಪ್ಪೆ ಗ್ರಾಮದ ನಿವಾಸಿಯಾಗಿದ್ದಂತಹ ಶಿವರಾಜ್ ಅವರು 44 ವಯಸ್ಸು. ಈ ಬಾರಿ dksuresh ಗೆಲ್ಲುತ್ತಾರೆ ಎಂದು ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ದ ಮತ್ತು dksuresh ಮೇಲೆ ಬೆಟ್ಟಿಂಗ್ ಕಟ್ಟಿದ್ದ. ಆದರೆ ಸಾಲದ ಒತ್ತಡದಿಂದ ಇವತ್ತು ನೇಣು ಬಿಗಿದುಕೊಂಡು ಸಾವನ್ನಪ್ಪಿರುತ್ತಾರೆ. ಸದ್ಯ ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ಪ್ರಕರಣವನ್ನು ಪೊಲೀಸರು ಪರಿಶೀಲನೆ ಮಾಡುತ್ತಿದ್ದಾರೆ. ಈಗ.